ದಿನದಿಂದ ದಿನಕ್ಕೆ dengue ಪ್ರಕರಣಗಳು ಹೆಚ್ಚಾಗ್ತಾ ಇರುವಂಥದ್ದು. ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು ಕಾಫಿನಾಡು Chikmagalur ಜಿಲ್ಲೆ ಪಡೆದಿರುವಂಥದ್ದು. Chikmagalur ಜಿಲ್ಲೆಯಲ್ಲಿ ಆರುನೂರರ ಗಡಿಯನ್ನು ಈಗಾಗಲೇ dengue ಪ್ರಕರಣಗಳಲ್ಲಿ ದಾಟಿರುವಂಥದ್ದು. ಗ್ರಾಮಾಂತರ ಪ್ರದೇಶದಲ್ಲೂ ಕೂಡ ಜನರು ವೈರಲ್ ಜ್ವರದಿಂದ ತತ್ತರಿಸಿ ಹೋಗ್ತಾ ಇರುವಂಥದ್ದು. Chikmagalur ತಾಲೂಕಿನ ದೇವಗೌಡನ ಹಳ್ಳಿಯಲ್ಲೂ ಕೂಡ ಈಗಾಗಲೇ ಜನರು ಜ್ವರದಿಂದ ತತ್ತರಿಸಿ ಹೋಗ್ತಾ ಇರುವಂಥದ್ದು. ಸರಿಸುಮಾರು ನಾನ್ನೂರಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿ ದೇವಗೌಡನ ಹಳ್ಳಿಯಲ್ಲಿ ಇರುವಂಥದ್ದು. ಜನರು ಪ್ರತಿಯೊಂದು ಮನೆಯಲ್ಲೂ ಕೂಡ ಈಗಾಗಲೇ ಜನರು ಜ್ವರದಿಂದ ತತ್ತರಿಸಿ ಹೋಗ್ತಾ ಇರುವಂಥದ್ದು. ಕಳೆದ ಎರಡು ತಿಂಗಳಿನಿಂದ ಕೂಡ ಜನರು ಇಲ್ಲಿನ ಜನರು ಅನಾರೋಗ್ಯಕ್ಕೆ ಒಳಗಾಗಿರುವಂಥದ್ದು. ಕೈಕಾಲು ಊತ ಹಾಗೆಯೇ ಕೈಕಾಲು ನೋವಿನಿಂದ ಜನರು ನಡೆದಾಡಲು ಕೂಡ ಆಗದಂಥ ಪರಿಸ್ಥಿತಿಯನ್ನು ಕೂಡ ಎದುರಿಸ್ತಾ ಇರುವಂಥದ್ದು. ಪ್ರತಿ ಮನೆಯಲ್ಲೂ ಕೂಡ ಎಲ್ಲರೂ ಕೂಡ ಜ್ವರದಿಂದ ಬಳಲ್ತಾ ಇರುವಂಥದ್ದು. ಈಗಾಗಲೇ ನಾನ್ನೂರಕ್ಕೂ ಹೆಚ್ಚು ಕುಟುಂಬದಲ್ಲೂ ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಅನಾರೋಗ್ಯ ಪೀಡಿತರು ಇರುವಂಥದ್ದು. ಆರೋಗ್ಯ ಇಲಾಖೆ ದಿವ್ಯ ನಿರ್ಲಕ್ಷ್ಯದಿಂದಾಗಿ ಸಾಕಷ್ಟು ಜನರು ಇಲ್ಲಿ ಸಮಸ್ಯೆಯನ್ನು ಕೂಡ ಎದುರಿಸ್ತಾ ಇರುವಂಥದ್ದು. ಯಾಕೆಂದರೆ ಇಲ್ಲಿಂದ ಜನರು ನಾನ್ನೂರಕ್ಕೂ ಅಧಿಕ ಮನೆಗಳು, ಕುಟುಂಬಗಳು ಇರುವಂಥ ಜನರು ಇಲ್ಲಿ ಪ್ರತಿನಿತ್ಯವೂ ಕೂಡ ಕಳಸಾಪುರ ಅಥವಾ ಬೆಳವಾಡಿಗೆ ತೆರಳಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಬರಬೇಕಾಗಿರುವಂಥದ್ದು. ಆರೋಗ್ಯ ಇಲಾಖೆ ಇಲ್ಲೇ ಒಂದು ಆ ಕ್ಯಾಂಪನ್ನು ತೆಗೆದ್ರೆ ಎಲ್ಲ ಒಂದು ಕಡೆ ಇವರಿಗೆ ಅನುಕೂಲ ಆಗುತ್ತೆ. ಆದರೆ ಈವರೆಗೂ ಕೂಡ ಆರೋಗ್ಯ ಇಲಾಖೆ ಈ ನಿಟ್ಟಿನಲ್ಲಿ ಗಮನ ಹರಿಸಿಲ್ಲ. ಹಾಗಾಗಿ ಜನರು ನಿತ್ಯವೂ ಕೂಡ ಐದರಿಂದ ಆರು ಕಿಲೋಮೀಟರ್ವರೆಗ ವರೆಗೂ ಕೂಡ ಸಂಚರಿಸಿ ಆರೋಗ್ಯ ತಪಾಸಣೆಯನ್ನು ನಡೆಸಿಕೊಂಡು ತದನಂತರ ಬಂದು ಟ್ರೀಟ್ಮೆಂಟನ್ನು ಪಡೆದು ಮನೆಯಲ್ಲಿ ವಿಶ್ರಾಂತಿಯನ್ನು ಕೂಡ ಪಡಿತಾ ಇರುವಂಥದ್ದು. ನಾನ್ನೂರಕ್ಕೂ ಅಧಿಕ ಕುಟುಂಬಗಳು ಈ ದೇವಗೌಡನ ಹಳ್ಳಿಯಲ್ಲಿ ಇರುವಂಥದ್ದು. ಪ್ರತಿ ಮನೆಯಲ್ಲೂ ಕೂಡ ಅನಾರೋಗ್ಯ ಪೀಡಿತರು ಕೂಡ ಇರುವಂಥದ್ದು. ಜ್ವರ ಸೇರಿದಂತೆ ಕೈಕಾಲು ನೋವು, ಹಾಗೆಯೇ ಮುಖ ಹಾಗೆಯೇ ಕೈಕಾಲು ಕೂಡ ಊದಿಕೊಳ್ಳುವಂತಹ ವಿಚಿತ್ರವಾದಂತಹ ಒಂದು ಜ್ವರವನ್ನು ಕೂಡ ಎದುರಿಸ್ತಾ ಇರುವಂಥದ್ದು. ಪ್ರತಿ ಮನೆಯಲ್ಲೂ ಕೂಡ ಅನಾರೋಗ್ಯ ಪೀಡಿತರು ಕೂಡ ಇರುವಂಥದ್ದು. ಮನೆಯ ಮುಂಭಾಗದಲ್ಲೂ ಕೂಡ ಕೂರು ಅಂದರೆ ಅನಾರೋಗ್ಯ ಪೀಡಿತರು ಕೂರುವಂತಹ ಪರಿಸ್ಥಿತಿ ಇಲ್ಲಿ ಇರುವಂಥದ್ದು. ಆರೋಗ್ಯ ಇಲಾಖೆ ಅಧಿಕಾರಿಗಳು ಈವರೆಗೂ ಕೂಡ ಈ ಗ್ರಾಮಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿಲ್ಲ. Chikmagalur ಜಿಲ್ಲೆಯಲ್ಲಿ ದಿನದಿಂದ ದಿನಕ್ಕೆ dengue ಮತ್ತು ಚಿಕನ್ ಗುನ್ಯಾದ ಪ್ರಕರಣಗಳು ಕೂಡ ಹೆಚ್ಚ ಹೆಚ್ಚಾಗ್ತಾ ಇರುವಂಥದ್ದು. ಆರುನೂರರ ಗಡಿಯನ್ನು ಈಗಾಗಲೇ dengue ಪ್ರಕರಣದಲ್ಲಿ ಮುಟ್ಟಿರುವಂಥದ್ದು. ಈಗಾಗಲೇ dengue ಪ್ರಕರಣದಲ್ಲಿ ಈಗಾಗಲೇ ಆರುನೂರರ ಗಡಿಯನ್ನು ದಾಟುವ ಮೂಲಕ ರಾಜ್ಯದಲ್ಲೇ ಎರಡನೇ ಸ್ಥಾನವನ್ನು Chikmagalur ಜಿಲ್ಲೆ ಪಡೆದಿರುವಂಥದ್ದು. ಇಷ್ಟೆಲ್ಲ ಸಮಸ್ಯೆಗಳು ಇದ್ದರೂ ಕೂಡ ಆರೋಗ್ಯ ಇಲಾಖೆ ಈವರೆಗೂ ಕೂಡ ಈ ಗ್ರಾಮಕ್ಕೆ ಭೇಟಿಯನ್ನು ಕೂಡ ಕೊಟ್ಟಿಲ್ಲ. ಪ್ರತಿ ಮನೆಯಲ್ಲೂ ಕೂಡ ಅನಾರೋಗ್ಯ ಪೀಡಿತರು ಕೂಡ ಈ ಗ್ರಾಮದಲ್ಲಿ ಇರುವಂಥದ್ದು. ಈವರೆಗೂ ಕೂಡ ಅಧಿಕಾರಿಗಳು ಇಲ್ಲಿಗೆ ಭೇಟಿಯನ್ನು ಕೂಡ ಕೊಟ್ಟಿಲ್ಲ. ಪ್ರತಿ ಮನೆ ಮುಂಭಾಗದಲ್ಲೂ ಕೂಡ ಅನಾರೋಗ್ಯ ಪೀಡಿತರು ಕುಳಿತುಕೊಂಡಿರುವಂಥದ್ದು ಚಿತ್ರಣವನ್ನು ಇಲ್ಲಿ ಸರ್ವೇ ಸಾಮಾನ್ಯವಾಗಿರುವಂಥದ್ದು. ಒಟ್ಟಾರೆ ಕಾಫಿನಾಡು Chikmagalur ಜಿಲ್ಲೆಯ ಗ್ರಾಮಾಂತರ ಪ್ರದೇಶದಲ್ಲಿ ಜನರು ಅನಾರೋಗ್ಯದಿಂದ ತತ್ತರಿಸಿ ಹೋಗ್ತಾ ಇರುವಂಥದ್ದು. ದಿನದಿಂದ ದಿನಕ್ಕೆ dengue ಮತ್ತು ಚಿಕನ್ ಗುನ್ಯಾ ಪ್ರಕರಣಗಳು ಕೂಡ ಹೆಚ್ಚಾಗ್ತಿರುವಂಥದ್ದು. ಇದರ ನಡುವೆ ವೈರಲ್ ಜ್ವರದಿಂದ ಇಡೀ ಗ್ರಾಮಾಂತರ ಪ್ರದೇಶದ ಜನರು ತತ್ತರಿಸಿ ಹೋಗ್ತಾ ಇರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮರಾಮ್ಯಾನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.